Gruhalakshmi 5ನೇ ಕಂತಿನ ಹಣ ಪಡ್ಕೊಳ್ಳೋಕ್ಕೆ Ekyc ಆಗಿರ್ಬೇಕಂತೆ ಸರ್ಕಾರದವರು ಒಂದು ಆದೇಶನ ಹೊರಡಿಸಿದ್ದಾರೆ. ಹಾಗಾದರೆ Ekyc ಯಾರ್ಯಾರು ಮಾಡಿಸ್ಬೇಕು, ಮಾಡಿಸೋದು ಹೇಗೆ ಅಂತ ಸಾಕಷ್ಟು ಜನ ಕಮೆಂಟ್ಸ್ ಆಗ್ತಾನೆ ಇದ್ದೀರಾ. ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬಿಡಿ, ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ವಿಡಿಯೋನ ಮಧ್ಯ ಮಧ್ಯೆ ಓಡಿಸ್ಕೊಂಡು ನೋಡಬೇಡಿ, ಕಂಪ್ಲೀಟಾಗಿ ನೋಡ್ಬಿಡಿ, ಕ್ಲಿಯರ್ ಇನ್ಫಾರ್ಮೇಷನ್ ತಿಳ್ಕೊತೀರಾ. ಇಲ್ಲಿ Ekyc ಅಂದರೆ ಏನು, EKYCನ ಯಾರ್ಯಾರು ಮಾಡಿಸ್ಬೇಕು, Ekyc ಮಾಡಿಸಿಲ್ಲ ಅಂದರೆ ಏನಾಗುತ್ತೆ, ಈ ರೀತಿ ನಿಮಗೆ ಸಾಕಷ್ಟು ಪ್ರಶ್ನೆ ಇರುತ್ತೆ. ಮತ್ತು Ekyc ಮಾಡೋದು ಎಲ್ಲಿ, ಯಾವ ರೀತಿ ಮಾಡ್ತಾರೆ, ಈ ರೀತಿಯೂ ಕೂಡ ಡೌಟ್ ಇರುತ್ತೆ. ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋದಾದರೆ, ಇಲ್ಲಿ Ekyc ಅಂದರೆ ತುಂಬಾ ಒಂದು ಇಂಪಾರ್ಟೆಂಟ್ ಪ್ರೋಸೆಸ್ಸು. ಅದರಿಂದ ಏನಾಗುತ್ತೆ ಅಂದರೆ, ನೀವೇನೇ ಒಂದು ಟ್ರಾನ್ಸಾಕ್ಷನ್ಸ್ ಮಾಡಿದ್ರು ನಿಮ್ಮದು ಡಾಟಾ ಎಲ್ಲ ಅಲ್ಲಿ ಕಲೆಕ್ಟ್ ಆಗ್ತಾ ಇರುತ್ತೆ ರೇಷನ್ ಕಾರ್ಡಲ್ಲಿ. Aadhaar card ration card link ಮಾಡೋ ಒಂದು ಪ್ರೋಸೆಸ್ನ ಬಂದ್ಬಿಟ್ಟು ನಾವು Ekyc ಅಂತ ಕರಿತೀವಿ. ಇಲ್ಲಿ ಸರ್ಕಾರದವರು ಏನಂತ ಹೇಳಿದ್ರೆ ಅಂದರೆ, ಇಲ್ಲಿ Gruhalakshmi yojane ಅಡಿ ಯಾರು ಹಣ ತಗೋತಾ ಇದ್ರಲ್ಲ ಅವ್ರದ್ದು ಕೂಡ Ekyc ಆಗಿರಬೇಕು. ಮತ್ತು ಅದ್ರ ಜೊತೆಗೆ ಅವ್ರದ್ದು ರೇಷನ್ ಕಾರ್ಡಲ್ಲಿ ಎಷ್ಟು ಸದಸ್ಯರು ಇರ್ತಾರೆ, ಇಬ್ಬರಿದ್ರೆ ಇಬ್ರದ್ದು ರೇಷನ್ ಕಾರ್ಡಲ್ಲಿ ಅವ್ರದ್ದು Ekyc ಆಗಿರಬೇಕಾಗಿರುತ್ತೆ. 4 ಜನ ಇದ್ದರೆ 4 ಜನದ್ದು ಕೂಡ Ekyc ಆಗಿರಬೇಕಾಗಿರುತ್ತೆ. ಹಾಗಾದರೆ EKYCನ ಎಲ್ಲಿ ಮಾಡಿಸೋದು, ಈ ರೀತಿ ನಿಮಗೆ ಪ್ರಶ್ನೆಗಳಿರುತ್ತೆ. ಮತ್ತು EKYCಗೆ ಏನಾದರೂ ನಾವು ದುಡ್ಡು ಕೊಡಬೇಕಂತ ನೀವು ಕೂಡ ಕೇಳ್ಬೋದು. ಇಲ್ಲಿ EKYCಗೆ ಅದು ಕಂಪ್ಲೀಟ್ಲಿ ಫ್ರೀ ಸರ್ವಿಸ್ ಆಗಿರುತ್ತೆ, ನೀವು ಯಾರು ಕೂಡ ದುಡ್ಡು ಕೊಡೋ ಅವಶ್ಯಕತೆ ಇರೋದಿಲ್ಲ. ಅದನ್ನು ನಿಮ್ಮ ರೇಷನ್ ಡಿಪೋಗಳಲ್ಲಿ ಮಾಡಿಸ್ಕೋಬೇಕಾಗುತ್ತೆ. ಹಾಗಾದರೆ ನೀವು Ekyc ಆಗಿದೆಯಾ ಆಗಿಲ್ವಾ, ಈ ರೀತಿ ನಿಮಗೆ ಸಾಕಷ್ಟು ಡೌಟ್ಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ನಿಮ್ಮದು Ekyc ಆಗಿದೆಯಾ ಆಗಿಲ್ವಾ ಅನ್ನೋದನ್ನ ಫಸ್ಟು ಕ್ಲಿಯರ್ ಮಾಡ್ಕೊಬಿಡಿ. ಯಾಕೆ ಅಂದರೆ ಅದೇ ಒಂದು ಇಂಪಾರ್ಟೆಂಟು. ಅದಾದಮೇಲೆ ನೀವು ಹೋಗಿ ಅಲ್ಲಿ ನೀವು ಚೆಕ್ ಮಾಡಿಸ್ಕೊಂಡು ಆಗಿಲ್ಲ ಅಂದರೆ ಅಲ್ಲಿ ನೀವು ಹೋಗಿ ಲಿಂಕ್ ಮಾಡಿಸ್ಕೋಬೋದಾಗಿರುತ್ತೆ ನಿಮ್ಮ ರೇಷನ್ ಡಿಪೋಗಳಲ್ಲಿ. ಹಾಗಾದರೆ Ekyc ಆಗಿದೆಯಾ ಆಗಿಲ್ವಾ ಅನ್ನೋದನ್ನ ಯಾವ ರೀತಿ ನೋಡೋದನ್ನು ತಿಳಿಸ್ಕೊಡ್ತೀನಿ. ಇವಾಗ ವಿಡಿಯೋನ ಸ್ವಲ್ಪ ಗಮನ ಇಟ್ಟು ನೋಡಿ. ಇಲ್ಲಿ ಫಸ್ಟ್ ನೀವೇನು ಮಾಡಿ ಅಂದರೆ, ಇಲ್ಲಿ ಆರು ವೆಬ್ಸೈಟ್ಗೆ ಹೋಗ್ಬಿಟ್ಟು ಸೈಡಲ್ಲಿ ಮೆನು ಬಟನ್ ಕಾಣ್ತಿದೆಯಲ್ಲ, ಇಲ್ಲಿ ರೈಟ್ ಕಾರ್ನರಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದ್ಬಿಟ್ಟು ನೀವು ನೋಡ್ಬೋದು ಒಂದು ಆಪ್ಷನ್ ಕಾಣ್ತಿದೆ, ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಗೆ ಇನ್ನೊಂದು ಮೆನು ಬಟನ್ ಕಾಣ್ತಿದೆ. ಇಲ್ಲಿ ಇದರಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂದರೆ ಈ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನೀವು ಬಂದ್ಬಿಟ್ಟು ಇಲ್ಲಿ ರೇಷನ್ ಕಾರ್ಡ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಸಾಕಷ್ಟು ಜಿಲ್ಲೆಗಳು ಕಾಣಿಸುತ್ತೆ, ನಿಮ್ದು ಯಾವ ಒಂದು ಡಿವಿಷನ್ ಬರುತ್ತೆ ಅದನ್ನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ನೆಕ್ಸ್ಟ್ ಒಂದು ಪ್ರೋಸೆಸ್ ಬಂದ್ಬಿಟ್ಟು ಇಲ್ಲಿ ಎರಡನೇ ಸ್ಟೆಪ್ ಕಾಣುತ್ತೆ ನಿಮಗೆ, ರೇಷನ್ ಕಾರ್ಡ್ ಸ್ಟೇಟಸ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವಿತ್ OTP ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನೀವು ಒಂದು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ. ರೇಷನ್ ಕಾರ್ಡ್ ನಂಬರ್ ನೀವು ಹಾಕಿದ್ಮೇಲೆ ಯಾರ್ದಾರು ಒಬ್ಬರು ಮೆಂಬರ್ದು ಅವ್ರದ್ದು IDನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ, ಅದನ್ನ ಇಲ್ಲಿ OTPನ ವೆರಿಫೈ ಮಾಡ್ಕೊಳ್ಳಿ. ಇಲ್ಲಿ ಆಧಾರ್ ಕಾರ್ಡ್ಗೆ ಯಾವ ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತಲ್ಲ ಸದಸ್ಯರದು, ಅಲ್ಲಿಗೆ OTP ಬಂದಿರುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರದು ಕೂಡ Ekyc S ಅಂತ ಇದೆ. ಅಂದರೆ ನಿಮ್ಮದು ರೇಷನ್ ಕಾರ್ಡಲ್ಲಿ ಏನು Ekyc ಮಾಡಿಸ್ಬೇಕಾಗಿರೋಂಥ ಪ್ರೋಸೆಸ್ ನೀವು ಮಾಡಿಸಿದ್ದೀರಾ, ನಿಮ್ಮದು ಕಂಪ್ಲೀಟ್ ಆಗಿದೆ, ನಿಮಗೆ ಯಾವುದೇ ಥರದ ತೊಂದರೆ ಇರಲ್ಲ. Gruhalakshmi yojane ಹಣನೂ ಕೂಡ ಬರುತ್ತೆ, annabhagya ಯೋಜನೆ ಹಣನೂ ಕೂಡ ಬರುತ್ತೆ. ಇನ್ ಕೇಸ್ ನೋ ಅಂತ ಇತ್ತು ಅಂದರೆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ತೊಗೊಂಡೋಗ್ಬಿಟ್ಟು ನಿಮ್ಮ ಹತ್ತಿರದ ಒಂದು ರೇಷನ್ ಡಿಪೋಗಳಲ್ಲಿ Ekyc ನೀವು ಮಾಡಿಸ್ಕೋಬೇಕಾಗುತ್ತೆ. ಮತ್ತು ಈ ಒಂದು ವಿಡಿಯೋ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಮತ್ತು ಈ ಒಂದು ವೆಬ್ಸೈಟ್ಗೆ ಯಾವ ರೀತಿ ಹೋಗೋದಂದರೆ, ಆಹಾರ ಕರ್ನಾಟಕ ಅಂತ ಯಾವ್ದಾದ್ರು ಒಂದು ಬ್ರೌಸರಲ್ಲಿ ಸರ್ಚ್ ಮಾಡಿ, ಫಸ್ಟ್ ಲಿಂಕ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ನಾನು ಹೇಳಿದ ಪ್ರೊಸೆಸ್ನ ಫಾಲೋ ಮಾಡಿ. Thank you.